ಸಾಂಗ್ ಎಲ್ಲ ಚಲೋ ಅದಾವ ಸರ್. ಪಿಕ್ಚರ್ ಮಾಡಿ ಚಲೋ ಐತೆ.
ಹಾ, ಎಲ್ಲಾರು ಬಂದು ನೋಡ್ಲಿ ಅಂತ ನಾನು ಕೇಳಿಕೊಳ್ತೇನೆ. ಹಾ, ಚಲೋ ಐತಿ. ಹಾ, ಸ್ಟೋರಿ ಎಲ್ಲ ಮಸ್ತ್ ಐತಿ.
ಎಲ್ಲಾರು ಪಿಕ್ಚರ್ ನೋಡ್ಬೇಕು, ಚಂದ ಇದೆ. ಸಂದೇಶ ಚಂದ ಇದೆ. ಸಂದೇಶ ಎಲ್ಲಾರು ನೋಡ್ಬೇಕಂತ ನನ್ನ ಮನಸ್ಸು.
ಚೆನ್ನಾಗಿತ್ತ.
ಹೌದಾ? ಸಾಂಗ್ಸ್?
ಸಾಂಗ್ ಚೆನ್ನಾಗಿ.
ಎಲ್ಲಾರು ದಯವಿಟ್ಟು ಬಂದ್ ನೋಡ್ಬೇಕು. ಒಳ್ಳೆ ರೀತಿ ಮತ್ತೆ ಪಿಕ್ಚರ್ ಮಾಡ್ಯಾನ, ಕಷ್ಟಪಟ್ಟು ಪಿಕ್ಚರ್ ಮಾಡ್ಯಾನ. ಎಲ್ಲಾರು ದಯವಿಟ್ಟು ಬಂದ್ ನೋಡ್ಬೇಕು.
ಪಿಕ್ಚರ್ ಅತ್ಯಂತ ಅದ್ಭುತವಾಗಿದೆ. ತಂದೆ ಮಗನ ಬಾಂಧವ್ಯ ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ಅದಲ್ಲದೆ ಕೂಡ ಬೆಳಗಾವಿ ಸುತ್ತಮುತ್ತಲಿನ ಪ್ರದೇಶಗಳು ಅತ್ಯಂತ ನಮ್ಮ ಬೆಳಗಾವದಲ್ಲೂ ಕೂಡ ಈ ತರ ಪ್ಲೇಸ್ ಅದಾವಂತ ಅನ್ಕೊಂಡಿರ್ಲಿಲ್ಲ. ಅದನ್ನ ಅತ್ಯಂತ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಅದಲ್ಲದೆ ಲಾಸ್ಟ್ ಹೀರೋ ಮತ್ತು ಹೀರೋಯಿನ್ ಒಂದಾಗ್ತಾರಲ್ಲ.
ಮತ್ತೆ ಹೀರೋ ಹೀರೋಯಿನ್ ಕೆಲಸ ಮಸ್ತ್ ಫಸ್ಟ್ ಕ್ಲಾಸ್ ಇದೆ.
ಅಪ್ಪ ಮಗನ್
ಅಪ್ಪ ಮಗನು ಭಾರಿ ಇದೆ. ಮಗು ಮತ್ತು ತಂದೆಯವರದ್ದು ಭಾರಿ ಬಹಳ ಇದೆ. ಮತ್ತು ಹೀರೋಯಿನ್ ಚೆನ್ನಾಗಿದೆ. ಮತ್ತೆ ಈ ಪಿಕ್ಚರ್ ನೋಡ್ಲಿಕ್ಕೆ ಏನ್ ಅಡ್ಡಿ ಇಲ್ಲ.
ಇಲ್ಲ, ನಿಜವಾಗ್ಲೂ ಇದು ಒಳ್ಳೆ ಪಿಕ್ಚರ್ ಇದೆ. ತಂದೆ ಮತ್ತು ಮಕ್ಕಳ ಬಾಂಧವ್ಯನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಈ ಪಿಕ್ಚರ್ ಇಂದ ಮಕ್ಕಳು ಕೂಡ ತಮ್ಮ ಮುಕ್ತ ಭಾವನೆಯನ್ನು ತಂದೆ ತಾಯಿಗೆ ಹೇಳ್ಕೊಂಡ್ರೆ ಎಲ್ಲಾ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾವ ಅನ್ನೋ ಒಂದು ಮೆಸೇಜ್ ಇದೆ.
ಮಗನ ಪಾತ್ರ ಬಹಳ ಇಷ್ಟ ಆಯ್ತು. ಅವ್ರಿಗೆ ಮಗನಲ್ಲಿ ತಂದೆಯಲ್ಲಿ ಯಾವ ರೀತಿ ಪ್ರೀತಿ ಇಡಬೇಕು ಅನ್ನೋದನ್ನ ಮಕ್ಕಳು ಆದಿ ಪಾಠ ಕಲಿಸಿದಂಗೆ. ಈ ತರ ಮಕ್ಕಳು ಇರಬೇಕು ಜೀವನದಾಗ. ಈ ತರ ಇದು ಜೀವನ ಪಾಠ ಇದೆ. ಇದ ಒಂದು ಪಿಕ್ಚರ್ ಜೀವನ ಪಾಠ ಅದು. ಈ ಪಿಕ್ಚರ್ ಅನ್ನ ಮನೆ ಮನೆ ಬಂದು ಕೌಟುಂಬಿಕವಾಗಿ ನೋಡ್ಬೇಕು. ಕೌಟುಂಬಿಕವಾಗಿ ನೋಡ್ಬೇಕು.
ಹಾ, ದಯವಿಟ್ಟು ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಈ ತರ ಫಿಲ್ಮ್ ಮತ್ ಬಂದಿಲ್ಲೇನೋ ಅನ್ಸತೈತಿ ನನಗ್ರಿ. ಆಲ್ಮೋಸ್ಟ್ ಎಲ್ಲಾನು ಚಂದ ಎಮೋಷನ್ ಐತಿ, ಪ್ರೀತಿ ಐತಿ, ಆಮೇಲೆ ಮ್ಯೂಸಿಕ್ ಐತಿ, ಸಾಂಗ್ಸ್ ಎಲ್ಲಾನು ಬಾಳ್ ಚಂದ ಮಾಡಿದಾರು. ಅಗಸ್ತ್ಯ ಸರ್ ಆಕ್ಟಿಂಗ್ ಅಂತೂ ಸೂಪರ್.
ತಂದೆ ತಾಯಿ ಮಕ್ಕಳಿಗೆ ಯಾವ ರೀತಿ ಇದು ಮಾಡ್ತಾರ ಅನ್ನೋದು ಬಹಳ ಇಂಪಾರ್ಟೆಂಟ್ ಅದ. ನಾನು ಚೆನ್ನಾಗಿ ಅತ್ತಿದ್ದೇನೆ.
ಪ್ರತಿಯೊಬ್ಬ ತಂದೆ ನೋಡ್ಬೇಕಂತ ಚಿತ್ರ.
ಹೌದು, ನೋಡ್ಬೇಕು, ನೋಡ್ಲೇಬೇಕು.
Okay sir, thank you.
Super movie sir, nice direction and nice photography, ಎಲ್ಲ ಚಲೋ ಇದೆ ಸರ್. ಸಾಂಗು ಚಲೋ ಇದೆ sir. Super movie sir, thank you.
Madam, ಹೆಂಗ ಸರ್ ಫಿಲ್ಮ್?
ಚೆನ್ನಾಗೈತಿ ಫಿಲ್ಮ್ ಸರ್, ಮಸ್ತ್ ಐತಿ. ತಂದೆ ಮಗನ್ ಮಸ್ತ್ ಮಾತ್ರ ಮಸ್ತ್ ಚಲೋ ಅನಿಸ್ತು.
ಚಲೋ ಆಯ್ತಾ?
ಹಾ.
ಓಕೆ.
ತಂದೆ ಮಗ ಇಬ್ರು ಕೂಡಿ ಬಂದು ಪಿಕ್ಚರ್ ನೋಡಿ.
ಹಾ, ಚಲೋ ಐತ್ರಿ ಎಲ್ಲ. ತಂದೆ ಮಾತ ಮಗ ಎಲ್ಲ ಪಾಲಿಸ್ತಲ್ಲ, ಅದೊಂದು ಬಹಳ ಖುಷಿ.
Thank you madam. Madam, ಹೆಂಗ ಅನ್ಸುತ್ತೆ?
ಫಿಲ್ಮ್ ತುಂಬಾ ಚೆನ್ನಾಗಿದೆ. ತಂದೆ ಮಗನ ಸೆಂಟಿಮೆಂಟ್ ಚೆನ್ನಾಗಿದೆ. ಹಾಡು ಚೆನ್ನಾಗಿದೆ.
Okay, thank you.
ಖುಷಿ ಆಗ್ಲಿಕತ್ತದ, ಯಾಕಂದ್ರ ಅನ್ಕೊಂಡಿರ್ಲಿಲ್ಲ. ಹೆವಿ ಸಪೋರ್ಟ್ ಸಿಗ್ಲಿಕತ್ತದ ಎಲ್ಲರ ಕಡೆಯಿಂದ. ಹಿಂಗ ಸಪೋರ್ಟ್ ಮಾಡ್ರಿ. ಇನ್ನೂ ಯಾರ್ಯಾರು ಮೂವಿ ನೋಡಿಲ್ಲ ಬಂದ್ ಮೂವಿ ನೋಡ್ರಿ. ಇನ್ನು ಒನ್ ವೀಕ್ ಇರ್ತದ. ಸೊ ಎಲ್ರು ಬಂದ್ ಮೂವಿ ನೋಡಿ, ಇನ್ನೂ ಹಿಂಗ ಸಪೋರ್ಟ್ ಮಾಡ್ರಿ, ನಮ್ ಮೂವಿ ಗೆಲ್ಸ್ರಿ ಅಂತ ಹೇಳ್ಕೊಂಡು. ಬೆಳಗಾವಿ ಜನಕ್ಕೆ ಇನ್ನೂ ಅಷ್ಟೊಂದ್ ಗೊತ್ತಿಲ್ಲ ಅನ್ಸುತ್ತ. ಸೊ ಆದಷ್ಟು ಬಂದ್ ಬೇಗ ಬೇಗ ಮೂವಿ ನೋಡಿ ನಿಮ್ ರಿವ್ಯೂ ಹೇಳ ನಮ್ಗೂ ಖುಷಿ ಆಗ್ತದ. So, ಚಲೋ ಬರ್ಲಿಕತ್ತದ. ಎಲ್ಲಾ ಕ್ಯಾರೆಕ್ಟರ್ಸ್ ಬಗ್ಗೆ ಆಗ್ಲಿ, ಎಲ್ಲಾ ರೋಲ್ಸ್ ಎಲ್ಲಾರ್ಗು ಇಷ್ಟ ಆಗ್ಲಿಕತ್ತದ. ತಂದೆ ಮಗನ್ ಬಾಂಧವ್ಯ ಇರ್ಬೋದು, ಅಥವಾ ಒಂದ್ ಯೂತ್ ಕನೆಕ್ಟ್ ಆಗೋ ಒಂದ್ ಲವ್ ಸ್ಟೋರಿ ಇರ್ಬೋದು, ಅಂಡ್ ಸಾಂಗ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಎಲ್ಲದ್ರ ಬಗ್ಗೆ ಒಂದು ಒಳ್ಳೆ ಪಾಸಿಟಿವ್ ರಿವ್ಯೂ ಅದ. ಸೊ ಇನ್ನು ಹಿಂಗ ಮುಂದ್ ನಮಗ ಬೇರೆ ಬೇರೆ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಹಿಂಗ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೇನೆ. ಆಲ್ರೆಡಿ ಮೂವಿ ರಿಲೀಸ್ ಅದ. ಪ್ರಕಾಶ್ ಮತ್ ಐನಾಕ್ಸ್ ಒಳಗಡೆ ಮೂವಿ ನಡೀಲಿಕತ್ತದ. ಸೊ ಎಲ್ರು ಬಂದ್ ಬೆಳಗಾವಿ ಜನ ಮೂವಿ ನೋಡ್ರಿ. ಬೆಳಗಾವಿ ಒಳಗ ಆಗಿದ್ movie, so all over Karnataka movie release ಅದ. ಸೊ ನಿಮ್ ಊರೊಳಗ ಹೋಗಿ ಎಲ್ರು ಮೂವಿ ನೋಡ್ರಿ ಅಂತ ಕೇಳ್ಕೊಂತೇನೆ. ಹಾ, ಪಾಲಕರು ಪೋಷಕರೆಲ್ಲ ಬಂದ್ ನೋಡುವಂತ ಮೂವಿ. ಸೊ ನಿಮ್ ಫ್ಯಾಮಿಲಿ ಜೊತೆ ಬಂದ್ ನೋಡಿದ್ರೆ ಇನ್ನೂ ಖುಷಿ ಆಗ್ತದೆ. ಅಫ್ಕೋರ್ಸ್ ನಿಮ್ ಮಕ್ಳಿಗೂ ಇಷ್ಟ ಆಗ್ತದ. ಸೊ ನಿಮ್ ಮಕ್ಕಳೆಲ್ಲ ಕರ್ಕೊಂಡ್ ಬಂದ್ ಮೂವಿ ನೋಡ್ರಿ ಥಿಯೇಟರ್ ಅಂತ ಕೇಳ್ಕೊಂತ. ಯಾಕಂದ್ರೆ ಮೊದ್ಲೆಲ್ಲ ಹೋಗ್ತಿದ್ರು ಫ್ಯಾಮಿಲಿ ಎಲ್ಲ ಕರ್ಕೊಂಡ, ಈಗ ಬಹಳ ಕಡಿಮೆ. ಸೊ ಆ ತರ ಒಂದ್ ಮೂವಿ ನಾವ್ ಕೊಡಕ್ ಟ್ರೈ ಮಾಡೇವಿ, ನಮ್ ಕಡೆಯಿಂದ ಬೆಸ್ಟ್ ಕೊಡಕ್ ಟ್ರೈ ಮಾಡೇವಿ. ಸೊ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗ್ತದ. ಸೊ ಎಲ್ರು ಬಂದ್ ಮೂವಿ ನೋಡ್ರಿ ಥಿಯೇಟರ್. ನನ್ನ ಹೆಸರು ಸುವಾರ್ಥ ಮಹಾಂತೇಶ್ ಅಂತ, ಚಿತ್ರನಾಯಕಿ.
ಭಾರಿ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಇದ್ರಲ್ಲಿ ಪ್ರೀತಿ ಗೆದ್ದೆ ಗೆಲ್ಲುತ್ತೆ ಅಂತ ಅದನ್ನು ತೋರಿಸಿದ್ದಾರೆ. ಅಪ್ಪ ಮಗನ ಬಾಂಧವ್ಯನ ಭಾರಿ ಚೆನ್ನಾಗಿದೆ. ಮತ್ತೆ ಇದ್ರಾಗ ನಮ್ ಬೆಳಗಾವ್ ತೋರ್ಸ್ಯಾರ, ಅದು ನಮ್ಗೊಂದು ಹೆಮ್ಮೆ ಇದೆ ರೀ. ನಮ್ಮೆಲ್ಲರ ಪರವಾಗಿ ಜೊತೆಯಾಗಿ ಹಿತವಾಗಿ very good, thank you.